ಹಿಂದಿನ ವಿಡಿಯೋದಲ್ಲಿ ನಾವು ಸರಿಯಾದ ಆರ್ಡರ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಅಂದ್ರೇನು ಅಂತ ತಿಳ್ಕೊಂಡ್ವಿ. ಆರ್ಡರ್ ಮ್ಯಾನೇಜ್ಮೆಂಟ್ ಡ್ಯಾಶ್ಬೋರ್ಡ್ ಮೂಲಕ ಸೆಲ್ಲರ್ ನೆಟ್ವರ್ಕ್ ಪಾರ್ಟಿಸಿಪೆಂಟ್ ಆದ ನೀವು ಮಾರಾಟಗಾರರಿಗೆ ಆರ್ಡರ್ ಗೋಚರತೆಯನ್ನು ಹೇಗೆ ಒದಗಿಸಬೇಕು ಎಂಬುದನ್ನು ನಾವು ಕಲ್ತಿದ್ದೇವೆ. ನಾವು ಆರ್ಡರ್ ಮ್ಯಾನೇಜ್ಮೆಂಟ್ನ ವಿವಿಧ ಕಾರ್ಯಚಟುವಟಿಕೆಗಳು, ಅದು ಒಳಗೊಂಡಿರುವ ಪ್ರಕ್ರಿಯೆಯನ್ನು ಸಹ ಪರಿಶೀಲಿಸಿದ್ದೇವೆ ಮತ್ತು ಮಾರಾಟಗಾರರಿಗೆ ಶಿಫಾರಸು ಮಾಡಿದ ಅಗತ್ಯ ವರದಿಗಳನ್ನು ಅವರ ಸಮಿತಿಯಲ್ಲಿ ಚರ್ಚಿಸಿದ್ದೇವೆ. ಈ ವಿಡಿಯೋದಲ್ಲಿ ಮಾರಾಟಗಾರರು ರದ್ದುಪಡಿಸುವುದನ್ನು ನಿರ್ವಹಿಸೋದು ಹೇಗೆ ಹಾಗೂ ಕಡಿಮೆ ಮಾಡೋದಕ್ಕೆ ಅಳವಡಿಸಿಕೊಳ್ಳಬೇಕಾದ ನಿರ್ವಹಣಾ ಕಾರ್ಯವಿಧಾನ ಏನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಯಾವ ಮಾರಾಟಗಾರರು ಆರ್ಡರ್ ರದ್ದು ಮಾಡಬೇಕು ಅಂದ್ಕೊಳ್ಳಲ್ಲ. ಅವರ ಗುರಿ ಗ್ರಾಹಕರ ಅಗತ್ಯಗಳನ್ನು ತೃಪ್ತಿಪಡಿಸೋದು ಹಾಗೂ ಪೂರೈಸೋದು. ಆದರೆ ಕೆಲವೊಂದು ಸಲ ಮಾರಾಟಗಾರರು ಒಂದು ಅಥವಾ ಹೆಚ್ಚಿನ ಆರ್ಡರ್ಗಳನ್ನು ಕ್ಯಾನ್ಸಲ್ ಮಾಡಬೇಕಾಗಬಹುದು. ಮಾರಾಟಗಾರರು ಆರ್ಡರ್ ಕ್ಯಾನ್ಸಲ್ ಮಾಡೋದಕ್ಕೆ ಬೇರೆ ಬೇರೆ ಕಾರಣಗಳೇನು ಹಾಗೂ ಮಾರಾಟಗಾರರ ಆರ್ಡರ್ ಕ್ಯಾನ್ಸಲ್ ಮಾಡೋ ಪರಿಸ್ಥಿತಿಗಳನ್ನು ಕಡಿಮೆ ಮಾಡೋದಕ್ಕೆ ಅನುಸರಿಸಬೇಕಾದ ನಿರ್ದಿಷ್ಟ ಕಾರ್ಯಸೂಚಿಗಳು ಯಾವುವು ಅಂತ ಈಗ ತಿಳಿಯೋಣ. ಮಾರಾಟಗಾರರು ಆರ್ಡರ್ ರದ್ದುಪಡಿಸೋದಕ್ಕೆ ಒಂದು ಮುಖ್ಯ ಕಾರಣ ಅಂದ್ರೆ ಆರ್ಡರ್ ಬಂದಾಗ ಮಾರಾಟಗಾರರ ಬಳಿ ಇನ್ವೆಂಟ್ರಿ ಇಲ್ಲದೇ ಇರೋದು. ಇದಕ್ಕೆ ಹಲವಾರು ಕಾರಣಗಳು ಇರಬಹುದು. ಇನ್ವೆಂಟರಿ ನವೀಕರಣ ಆಗದೇ ಇರೋದು, ಉತ್ಪನ್ನ ಗಡುವು ಮೀರಿರೋದು ಅಥವಾ ಬೇರೆ ಮಾಧ್ಯಮಗಳಲ್ಲಿ ಇನ್ವೆಂಟ್ರಿ ಮಾರಾಟ ಆಗಿಬಿಟ್ಟಿರೋದು. ಇದು ವ್ಯಾಪಾರಿಗಳಿಂದ ಆಗಿರುವ ನಿರ್ದಿಷ್ಟ ಕಾರ್ಯಸೂಚಿಯ ಸಮಸ್ಯೆ. ಇದರ ಅರ್ಥ ಮಾರಾಟಗಾರನಿಗೆ ನಿರ್ದಿಷ್ಟ ಕಾರ್ಯಸೂಚಿಯನ್ನು ಅನುಸರಿಸೋದಕ್ಕೆ ತರಬೇತಿ ಅವಶ್ಯಕತೆ ಇದೆ. ಹಾಗಾದರೆ ತಕ್ಷಣದ ಹಾಗೂ ತಕ್ಷಣವಲ್ಲದ ಉತ್ಪನ್ನ ಸಾಗಣೆ ಕೆಟಗರಿಗಳಿಗೆ ನಿರ್ದಿಷ್ಟ ಕಾರ್ಯಸೂಚಿ ಕಾರ್ಯವಿಧಾನಗಳೇನು ಅಂತ ತಿಳಿಯೋಣ ಬನ್ನಿ. ಬಟ್ಟೆಯಂತಹ ತಕ್ಷಣವಲ್ಲದ ಕೆಟಗರಿಯ ಸ್ಟಾಕ್ಔಟ್ಗಳ ನಿರ್ವಹಣೆಗೆ ನಿರ್ದಿಷ್ಟ ಕಾರ್ಯಸೂಚಿ ಕಾರ್ಯವಿಧಾನಗಳು ಈ ರೀತಿಯಾಗಿ ಇರಬಹುದು. ಮಾರಾಟಗಾರರು ಕಾಲಕಾಲಕ್ಕೆ ಪ್ಯಾನೆಲ್ನಿಂದ ಇನ್ವೆಂಟರಿ ಸ್ಟೇಟಸ್ ರಿಪೋರ್ಟ್ ಡೌನ್ಲೋಡ್ ಮಾಡಬೇಕು. ಇಲ್ಲಿ ನೀವು ಸೆಲ್ಲರ್ ನೆಟ್ವರ್ಕ್ ಪಾರ್ಟಿಸಿಪೆಂಟ್ ಕಾಲಂಗಳನ್ನು ಮುಂಚಿತವಾಗಿಯೇ ಭರ್ತಿ ಮಾಡಿ ಅದು ಮಾರಾಟಗಾರರ ಪ್ಯಾನೆಲ್ ಮೂಲಕ ಮಾರಾಟಗಾರರಿಗೆ ದೊರೆಯುವಂತೆ ಮಾಡಬೇಕು. ಇಲ್ಲಿ ಕಾಣ್ತಿರೋದು ಒಂದು ಮಾದರಿ ಇನ್ವೆಂಟರಿ ಆರೋಗ್ಯ ಸ್ಥಿತಿಗತಿ ವರದಿ. ಈ ರಿಪೋರ್ಟ್ ಕ್ರಿಯೇಟ್ ಮಾಡೋದ್ರಲ್ಲಿ ಇರುವ ವಿವಿಧ ಹಂತಗಳ ಬಗ್ಗೆ ಈಗ ತಿಳಿಯೋಣ. ಹಂತ 1, ಮಾರಾಟಗಾರರ ಪ್ಯಾನೆಲ್ನಿಂದ ಉತ್ಪನ್ನದ ಮಟ್ಟದ ಇನ್ವೆಂಟರಿಯನ್ನು ಡೌನ್ಲೋಡ್ ಮಾಡಿ. ಮೊದಲನೇ ಕಾಲಂನಲ್ಲಿ ಪ್ರತಿ ಉತ್ಪನ್ನದ ಐಡಿಗೆ ಸಂಬಂಧಿಸಿದ ಪ್ರಸ್ತುತ ಇನ್ವೆಂಟರಿ ಕಾಣುತ್ತಿದೆ. ಪ್ರಸ್ತುತ ಇನ್ವೆಂಟರಿ ಕಾಲಂನಲ್ಲಿ ಪ್ರತಿ ಉತ್ಪನ್ನದ ಐಡಿಯ ಎದುರಿಗೆ ಕಾಣುವ ಸಂಖ್ಯೆಯನ್ನು ಗಮನಿಸಿ. ಜೊತೆಗೆ ಮಾರಾಟಗಾರರು ಅವರ ಪ್ಯಾನೆಲ್ ಮೂಲಕ ಪ್ರಸ್ತುತ ಇನ್ವೆಂಟರಿಯನ್ನು ನವೀಕರಿಸುವುದನ್ನು ನೋಡಿಕೊಳ್ಳಿ. ಹಂತ 2, ಈ ಕಾಲಂನಲ್ಲಿ ಮಾರಾಟಗಾರರ ಹತ್ತಿರ ಇರುವ ಪ್ರತಿ ಐಟಂನ ದೈನಂದಿನ ಸರಾಸರಿ ವ್ಯಾಪಾರವನ್ನು ಗಮನಿಸಬಹುದು. ಹಿಂದಿನ 10 ದಿನಗಳ ದೈನಂದಿನ ಸರಾಸರಿ ವ್ಯಾಪಾರವನ್ನು ಲೆಕ್ಕ ಹಾಕಿ ಈ ಕಾಲಂ ಅನ್ನ ತಯಾರಿಸಲಾಗುತ್ತೆ. 10 ದಿನಗಳ ನಿರೀಕ್ಷಿತ ಆರ್ಡರ್ಗಳು ಕಾಲಂನಲ್ಲಿ ಮಾರಾಟಗಾರರು ಒಟ್ಟು ನಿರೀಕ್ಷಿತ ಆರ್ಡರ್ಗಳ ಪ್ರಮಾಣವನ್ನ ನೋಡಬಹುದು.
ವ್ಯಾಪಾರದಲ್ಲಿ ಯಾವುದೇ ನಿರೀಕ್ಷಿತ ಏರಿಕೆ ಅಥವಾ ಕುಸಿತವನ್ನ ಮಾರಾಟಗಾರರು ಸರಿಹೊಂದಿಸಬೇಕು. ಮುಂದೆ ಬರಲಿರುವ ಸೇಲ್ ಸೀಸನ್, ಹಬ್ಬದ ಅಂತ್ಯದ ಸೇಲ್ಸ್, ಬೆಲೆ ಏರಿಕೆ ಅಥವಾ ಇಳಿಕೆ ಅಥವಾ ಋತುಮಾನ ಬದಲಾವಣೆಯಿಂದ ವ್ಯಾಪಾರದ ಏರಿಕೆ ಅಥವಾ ಕುಸಿತ ಆಗಬಹುದು. ಹಾಗಾಗಿ ಇದನ್ನೆಲ್ಲ ಸರಿದೂಗಿಸಿದ ಸಂಖ್ಯೆಯನ್ನ ಮಾರಾಟಗಾರರು ಈ ಕಾಲಂಗೆ ಹಾಕಬೇಕು. ಹಂತ 4. ಇನ್ವೆಂಟರಿ ಕೊರತೆ ಕಾಲಂನಲ್ಲಿ ಮುಂದಿನ 10 ದಿನಗಳಲ್ಲಿ ನಿರೀಕ್ಷಿಸಬಹುದಾದ ಇನ್ವೆಂಟರಿ ಕೊರತೆ ಅಥವಾ ಹೆಚ್ಚುವರಿ ಇನ್ವೆಂಟರಿಯನ್ನ ಗಮನಿಸಬಹುದು. ಅದು ರೆಡ್ ಕಲರ್ನಲ್ಲಿದ್ದರೆ ಏನೋ ಸಮಸ್ಯೆ ಇದೆ ಅಂತ ಅರ್ಥ. ಹೆಚ್ಚುವರಿ ಇನ್ವೆಂಟರಿ ಇದ್ದಾಗ ಅದು ಹಸಿರು ಕಲರ್ಗೆ ತಿರುಗುತ್ತೆ ಹಾಗೂ ನಿಮ್ಮ ಇನ್ವೆಂಟರಿ ಸ್ಥಿತಿಗತಿ ಚೆನ್ನಾಗಿದೆ ಅಂತ ಸೂಚಿಸುತ್ತೆ. ಒಂದು ವೇಳೆ ಅದು ಹಳದಿ ಕಲರ್ನಲ್ಲಿದ್ದರೆ ನಿಮ್ಮ ಇನ್ವೆಂಟರಿ ಪ್ರಮಾಣವು ನಿರೀಕ್ಷಿತ ವ್ಯಾಪಾರಕ್ಕಿಂತ ಸ್ವಲ್ಪ ಮಾತ್ರ ಹೆಚ್ಚಾಗಿದೆ ಅಂತ ಅರ್ಥ. ಎಷ್ಟು ಬೇಕೋ ಅಷ್ಟಿದೆ. ಜೊತೆಗೆ ಹಳದಿ ಹಾಗೂ ಕೆಂಪು ವಲಯಗಳ ನಡುವಿನ ಗೆರೆಯನ್ನು ಮಾರಾಟಗಾರರ ವ್ಯಾಪಾರದ ಅಥವಾ ಕೆಟಗರಿಯ ಮಟ್ಟದಲ್ಲಿ ನಿರ್ಧರಿಸಲಾಗಿದೆ ಅನ್ನೋದನ್ನ ಖಾತ್ರಿಪಡಿಸಿ. ಹಂತ 5. ಉತ್ಪನ್ನಗಳು ಕೆಂಪು ವಲಯದಲ್ಲಿದ್ದರೆ ಮಾರಾಟಗಾರರು ಸಮಯಕ್ಕೆ ಸರಿಯಾಗಿ ಹೆಚ್ಚಿನ ಉತ್ಪನ್ನಗಳನ್ನು ತರಿಸಿಕೊಳ್ಳಬೇಕು. ಹಂತ 6. ಉತ್ಪನ್ನಗಳು ಹಳದಿ ವಲಯದಲ್ಲಿದ್ದರೆ ಮಾರಾಟಗಾರನು ಉತ್ಪನ್ನದ ಮಟ್ಟದಲ್ಲಿ ಅಪಾಯವನ್ನು ಮೌಲ್ಯಮಾಪನ ಮಾಡಬೇಕು ಹಾಗೂ ವ್ಯಾಪಾರದ ಏರುಪೇರಿನ ಆಧಾರದಲ್ಲಿ ಹೆಚ್ಚಿನ ಉತ್ಪನ್ನಗಳನ್ನು ತರಿಸಬೇಕೋ ಬೇಡವೋ ಅಂತ ತೀರ್ಮಾನ ಮಾಡಬೇಕು. ನೀವು ಈ SOP ಅಥವಾ ನಿರ್ದಿಷ್ಟ ಕಾರ್ಯಸೂಚಿಯನ್ನ ಕಾಲಕಾಲಕ್ಕೆ ಅನುಸರಿಸಿದ್ದರೆ ಅನಿರೀಕ್ಷಿತ ದಾಸ್ತಾನು ಕೊರತೆಯಿಂದ ಉಂಟಾಗುವ ವ್ಯಾಪಾರಿಗಳ ನಿರಾಕರಣೆಗಳನ್ನು ಕಡಿಮೆ ಅಥವಾ ಸೊನ್ನೆ ಮಾಡಬಹುದು. ಆಹಾರ ಮತ್ತು ಪಾನೀಯದಂತಹ ತಕ್ಷಣದ ಸಾಗಣೆ ಕೆಟಗರಿಗಳಲ್ಲಿ ದಾಸ್ತಾನು ಕೊರತೆ ನೀಗಿಸೋದಕ್ಕೆ ಇನ್ನೊಂದು ನಿರ್ದಿಷ್ಟ SOPಯನ್ನ ಮಾರಾಟಗಾರರಿಗೆ ಶಿಫಾರಸು ಮಾಡಲಾಗುತ್ತೆ. ಮಾರಾಟಗಾರರು ಉತ್ಪನ್ನದ ತಕ್ಷಣದ ವಿಲೇವಾರಿ ಮಾಡಿದಾಗ ಅವರ ಬಳಿ ಉಳಿದಿರುವ ಆಹಾರ ಉತ್ಪನ್ನಗಳ ಸಂಖ್ಯೆಯನ್ನು ತಕ್ಷಣವೇ ಅಪ್ಡೇಟ್ ಮಾಡೋಕೆ ಯಾವುದೇ ದಾರಿ ಇಲ್ಲ ಅಂತ ತಿಳ್ಕೊಳ್ಳೋಣ. ಅಂತಿಮ ಉತ್ಪನ್ನಗಳ ಸಂಖ್ಯೆಯನ್ನು ಆಧರಿಸಿ ಕಚ್ಚಾ ವಸ್ತುಗಳ ಪ್ರಮಾಣ ನಿರ್ಧರಿಸುವುದು ಕಷ್ಟ ಆಗಬಹುದು. ಉದಾಹರಣೆಗೆ, ದೋಸೆಗಳ ಸಂಖ್ಯೆಗೆ ತಕ್ಕಂತೆ ದೋಸೆ ಹಿಟ್ಟಿನ ಪ್ರಮಾಣ ನಿರ್ಧರಿಸೋದು. ಆದರೂ ಈ ಕೆಟಗರಿಯ ಉತ್ಪನ್ನಗಳು ವ್ಯಾಪಾರಕ್ಕೆ ಲಭ್ಯ ಇವೆಯೋ ಇಲ್ವೋ ಅಂತ ಮಾರ್ಕ್ ಮಾಡೋದಕ್ಕೆ ಸೆಲ್ಲರ್ ಪ್ಯಾನೆಲ್ನಲ್ಲಿ ಅವಕಾಶ ಇರಬೇಕು. ಉತ್ಪನ್ನದ ಕಚ್ಚಾ ವಸ್ತು ಖಾಲಿ ಆದ ಕೂಡಲೇ ಇನ್ವೆಂಟರಿ ಪ್ಯಾನೆಲ್ ನಿರ್ವಹಣೆ ಮಾಡ್ತಿರೋ ವ್ಯಕ್ತಿಗೆ ಆ ಮಾಹಿತಿ ಸಮಯಕ್ಕೆ ಸರಿಯಾಗಿ ತಲುಪೋದು ಬಹಳ ಮುಖ್ಯ ಆಗುತ್ತೆ. ಆಹಾರ ಮತ್ತು ಪಾನೀಯಗಳ ಕೆಟಗರಿಯಲ್ಲಾದರೆ ಅಡುಗೆ ಮನೆಯಿಂದ. ಪ್ಯಾನೆಲ್ನ ನಿರ್ವಹಣೆ ಮಾಡ್ತಿರೋ ವ್ಯಕ್ತಿಗಳು ಈ ಹಂತಗಳನ್ನು ಅನುಸರಿಸೋದು ಬಹಳ ಮುಖ್ಯ. ಸ್ಕೋರ್ ತೆರೆಯುವ ಸಮಯಕ್ಕಿಂತ ಮುಂಚೆ ನಿಮ್ಮ ತಂಡದ ಜೊತೆ ಮಾತನಾಡಿ. ಆ ದಿನ ವ್ಯಾಪಾರಕ್ಕೆ ದೊರೆಯುವ ಹಾಗೂ ದೊರೆಯದ ವಸ್ತುಗಳನ್ನು ಮಾರ್ಕ್ ಮಾಡಿ. SKU ಆ ದಿನ ವ್ಯಾಪಾರಕ್ಕೆ ಲಭ್ಯವಿಲ್ಲ ಎಂದು ಗೊತ್ತಾದ ಕೂಡಲೇ ಆ ಉತ್ಪನ್ನವು ಲಭ್ಯವಿಲ್ಲ ಎಂದು ಮಾರ್ಕ್ ಮಾಡಿ. ದುರದೃಷ್ಟವಶಾತ್ ಸಮಯಕ್ಕೆ ಸರಿಯಾಗಿ ಮಾಹಿತಿ ಸಿಗದೆ ಆರ್ಡರ್ ಪೂರೈಸಲು ಸಾಧ್ಯವಾಗದೇ ಇದ್ದರೆ ಈ ಮಾಹಿತಿಯನ್ನ ಆಧರಿಸಿ ಆ ಉತ್ಪನ್ನ ಲಭ್ಯವಿಲ್ಲ ಎಂದು ನಮೂದಿಸಿ ತಪ್ಪುಗಳನ್ನು ದಾಖಲಿಸಿ. ಉತ್ಪನ್ನದ ಹಂತದಲ್ಲಿ ತಪ್ಪುಗಳ ವೈಖರಿಯನ್ನ ಗುರುತಿಸಿ ಹಾಗೂ ಇನ್ನು ಮುಂದೆ ಇಂತಹ ತಪ್ಪುಗಳನ್ನು ತಡೆಯೋದಕ್ಕಾಗಿ ಕಟ್ಟುನಿಟ್ಟಿನ ಪ್ರಕ್ರಿಯೆಗಳನ್ನು ಅನುಸರಿಸಬೇಕಿದೆ. ಈಗ ಮಾರಾಟಗಾರರು ಆರ್ಡರ್ ರದ್ದುಪಡಿಸುವ ಇನ್ನೊಂದು ಮುಖ್ಯ ಕಾರಣವನ್ನ ಗಮನಿಸೋಣ, ತಾಂತ್ರಿಕ ತೊಂದರೆ. ಇಲ್ಲಿ ಒಬ್ಬ ಮಾರಾಟಗಾರ ಆತನ ಇನ್ವೆಂಟರಿ ಅಪ್ಡೇಟ್ ಮಾಡಿದ್ದಾರೆ, ಆದರೆ ಗ್ರಾಹಕರು ಆರ್ಡರ್ ಪ್ಲೇಸ್ ಮಾಡಿದ ಮೇಲೂ ಡ್ಯಾಶ್ ಬೋರ್ಡ್ನಲ್ಲಿ ಇನ್ವೆಂಟರಿ ಪ್ರಮಾಣ ಕಡಿಮೆ ಆಗೋದಿಲ್ಲ. ಹಾಗಾಗಿ ನಿಜವಾದ ಇನ್ವೆಂಟರಿ ಪ್ರಮಾಣ 0 ಆದರೂ ಕೂಡ ವ್ಯಾಪಾರಿಗಳಿಗೆ ಹೆಚ್ಚೆಚ್ಚು ಆರ್ಡರ್ಗಳು ಬರ್ತಾ ಹೋಗ್ತವೆ. ಇಲ್ಲೂ ಕೂಡ ಮಾರಾಟಗಾರರು ಎಲ್ಲಾ ಹೊಸ ಆರ್ಡರ್ಗಳನ್ನ ಕ್ಯಾನ್ಸಲ್ ಮಾಡಬೇಕಾಗತ್ತೆ. ನಿಮ್ಮ ತಾಂತ್ರಿಕ ತಂಡ ಈ ಸಮಸ್ಯೆಯನ್ನ ಪರಿಶೀಲಿಸಿ ಬಗೆಹರಿಸಬೇಕಿದೆ. ಮಾರಾಟಗಾರರು ಆರ್ಡರ್ ಕ್ಯಾನ್ಸಲ್ ಮಾಡುವ ಮತ್ತೊಂದು ಕಾರಣ ಎಂದರೆ ಉತ್ಪನ್ನದ ಬೆಲೆಯಲ್ಲಿ ಆಗಿರೋ ತೊಂದರೆ. ಒಂದು ಉತ್ಪನ್ನದ ಮಾರಾಟದಿಂದ ಮಾರಾಟಗಾರರು ಒಂದು ಕನಿಷ್ಠ ಮಾರ್ಜಿನ್ ಗಳಿಸಲು ಬಯಸುತ್ತಾರೆ. ಬೆಲೆಯಲ್ಲಿ ಆಗಿರೋ ಸಮಸ್ಯೆಯಿಂದ ಈ ಮಾರ್ಜಿನ್ ಕಡಿಮೆಯಾಗಿ ಮಾರಾಟಗಾರರ ನಿರೀಕ್ಷೆಗಿಂತ ಕಡಿಮೆ ಮಾರ್ಜಿನ್ ಸಿಕ್ಕರೆ ಆಗ ಮಾರಾಟಗಾರರು ಆರ್ಡರ್ ಪೂರೈಸೋಕ್ಕೆ ಆಗದೆ ಅದನ್ನು ಕ್ಯಾನ್ಸಲ್ ಮಾಡಬಹುದು. ಇದು ಮಾರಾಟಗಾರರ ಕಡೆಯಿಂದ ಆಗಿರುವ ನಿರ್ದಿಷ್ಟ ಕಾರ್ಯಸೂಚಿ ಸಮಸ್ಯೆ. ಹಾಗಾಗಿ ಈ ಪರಿಸ್ಥಿತಿಯನ್ನ ನಿಭಾಯಿಸೋದ್ರ ಬಗ್ಗೆ ಕೂಡ ಆ ವ್ಯಾಪಾರಿಗೆ ನಿರ್ದಿಷ್ಟ ಕಾರ್ಯಸೂಚಿ ಬಗ್ಗೆ ತರಬೇತಿ ಅಗತ್ಯ ಇದೆ. ಉತ್ಪನ್ನದ ಬೆಲೆಯಿಂದ ಆಗುವ ಆರ್ಡರ್ ನಿರಾಕರಣೆಗಳನ್ನು ನಿರ್ವಹಿಸಕ್ಕೆ ಇಲ್ಲಿ ಶಿಫಾರಸು ಮಾಡಿದ SOP ಅನುಸರಿಸಬಹುದು. ಒಂದು ಉತ್ಪನ್ನದ ಬೆಲೆಯನ್ನು ಮಾರಾಟಗಾರರು ಸರಿಯಾಗಿ ಅಪ್ಡೇಟ್ ಮಾಡದೇ ಇದ್ರೆ ಈ ಎರಡರಲ್ಲಿ ಒಂದು ಪರಿಸ್ಥಿತಿ ಬರಬಹುದು. ಒಂದು ವೇಳೆ ಬೆಲೆಗಳು ಸ್ಪರ್ಧಾತ್ಮಕ ಅಲ್ಲದಿದ್ದರೆ ಆಗ ಮಾರಾಟಗಾರರಿಗೆ ಆ ಉತ್ಪನ್ನಗಳ ಮೇಲೆ ಹೆಚ್ಚಿನ ಆರ್ಡರ್ಗಳು ಬರುವುದಿಲ್ಲ. ಎರಡು, ಒಂದು ವೇಳೆ ಬೆಲೆಗಳು ಸ್ಪರ್ಧಾತ್ಮಕ ಆಗಿದ್ದರೂ ಅವುಗಳು ನಿರೀಕ್ಷಿತ ಮಾರ್ಜಿನ್ ಅನ್ನ ನೀಡದಿದ್ದಾಗ ಮಾರಾಟಗಾರರಿಗೆ ಆರ್ಡರ್ ಬಂದರೂ ಸಹ ಅವರು ಅದನ್ನ ಪೂರೈಸಲಾಗದೆ ಕ್ಯಾನ್ಸಲ್ ಮಾಡಬೇಕಾಗಬಹುದು. ಇನ್ನೊಂದು ವಿಪರೀತ ಪ್ರಕರಣ ಏನೆಂದರೆ, ಒಂದು ಉತ್ಪನ್ನಕ್ಕೆ ತುಂಬಾ ಬೇಡಿಕೆ ಇದ್ದು ಅದರ ಬೆಲೆಯನ್ನು ಸರಿಯಾಗಿ ನಮೂದಿಸದೇ ಇದ್ದಾಗ ಆ ಉತ್ಪನ್ನಕ್ಕೆ ಅತ್ಯಧಿಕ ಪ್ರಮಾಣದ ಆರ್ಡರ್ಗಳು ಬರಬಹುದು. ಆದರೆ ಮಾರ್ಜಿನ್ ಕಡಿಮೆ ಇದೆ ಎಂಬ ಕಾರಣಕ್ಕೆ ಮಾರಾಟಗಾರರು ಎಲ್ಲಾ ಆರ್ಡರ್ಗಳನ್ನು ಕ್ಯಾನ್ಸಲ್ ಮಾಡಬಹುದು. ಇದನ್ನು ನಾವು ಸಾಮಾನ್ಯವಾಗಿ ಹಬ್ಬಗಳ ಸೀಸನ್ನಲ್ಲಿ ನೋಡಬಹುದು. ಹಬ್ಬದ ಸೀಸನ್ ಮುಗಿದ ಮೇಲೆ ಮಾರಾಟಗಾರರು ಉತ್ಪನ್ನದ ಬೆಲೆಯನ್ನು ಅಪ್ಡೇಟ್ ಮಾಡೋದನ್ನ ಮರೆತಾಗ ಹೀಗಾಗೋ ಸಾಧ್ಯತೆ ಇದೆ. ಇಂತಹ ಸಂದರ್ಭದಲ್ಲಿ ಒಂದು ನಿರ್ದಿಷ್ಟ ಕಾಲದ ನಂತರ ಉತ್ಪನ್ನದ ಬೆಲೆ ತಾನಾಗಿ ತಾನೇ ಅಪ್ಡೇಟ್ ಆಗೋ ಹಾಗೆ ಮಾಡಬಹುದು. ತಮ್ಮ ಉತ್ಪನ್ನದ ಬೆಲೆಯನ್ನು ಸರಿಹೊಂದಿಸೋಕೆ ಇನ್ನಷ್ಟು ಕ್ರಮ ಕೈಗೊಳ್ಳಕ್ಕೆ ಇಷ್ಟಪಡೋ ಮಾರಾಟಗಾರರು ಈ ಕೆಳಗಿನ ಹಂತಗಳನ್ನು ಆಗಾಗ್ಗೆ ಅನುಸರಿಸಬೇಕು. ಮೊದಲು ಮಾರಾಟಗಾರರು ಸೆಲ್ಲರ್ ಪ್ಯಾನೆಲ್ನಿಂದ ಪ್ರೈಸ್ ಮ್ಯಾಪಿಂಗ್ ರಿಪೋರ್ಟ್ ಡೌನ್ಲೋಡ್ ಮಾಡಬೇಕು ಹಾಗೂ ಅದರಲ್ಲಿ ಉತ್ಪನ್ನದ ID, ಉತ್ಪನ್ನದ ಹೆಸರು, ಕೆಟಗರಿ ಹಾಗೂ ಪ್ರಸ್ತುತ ಮಾರಾಟ ಬೆಲೆ ಇರಬೇಕು. ಹಾಗೂ ಇದರಲ್ಲಿ ಮಾರಾಟಗಾರರು ಬೇರೆ ಮಾರಾಟಗಾರರ ಮಾರಾಟ ಬೆಲೆ, ಕೊಳ್ಳುವ ಬೆಲೆ ಹಾಗೂ ಸದ್ಯದ ಮಾರ್ಜಿನ್ ಅನ್ನ ನಮೂದಿಸಬೇಕು.
ನೀವು ಅಂದರೆ ಸೆಲ್ಲರ್ ನೆಟ್ವರ್ಕ್ ಪಾರ್ಟಿಸಿಪೆಂಟ್ ಆಗಾಗ್ಗೆ ಮಾರಾಟಗಾರರಿಗೆ ಬೆಲೆ ಅಪ್ಡೇಟ್ ಮಾಡಲು ಹೇಳಬಹುದು ಹಾಗೂ ಅಪ್ಡೇಟ್ ಮಾಡಲು ಟೂಲ್ಗಳನ್ನು ನೀಡಬಹುದು. ಉದಾಹರಣೆಗೆ, ಅವರು ಮಾರ್ಜಿನ್ ಆಧಾರಿತ ಬೆಲೆ ನಿಗದಿಗೆ ಇಲ್ಲಿ ಕೊಟ್ಟಿರುವಂತಹ ಒಂದು ಟೂಲ್ ನೀಡಿ ಸ್ಪರ್ಧಾತ್ಮಕ ಮಾರಾಟ ಬೆಲೆಯಂತಹ ವಿವರಗಳನ್ನು ಇದರಲ್ಲಿ ನಮೂದಿಸಬಹುದು. ಈಗ ನಿಮ್ಮ ಉತ್ಪನ್ನದ ಬೆಲೆಗಳ ಮ್ಯಾಪಿಂಗ್ ಮಾಡಿ ಅಗತ್ಯಕ್ಕೆ ತಕ್ಕಂತೆ ಅದನ್ನು ಬದಲಾಯಿಸುವುದು ಹೇಗೆಂದು ನೋಡೋಣ. ಹಂತ 1, ಇತ್ತೀಚಿನ ಕೊಳ್ಳುವ ಬೆಲೆಯನ್ನ ಸೇರಿಸಿ. ಹಂತ 2, ಪ್ರಸ್ತುತ ಮಾರ್ಜಿನ್ನಲ್ಲಿರುವ ಫಾರ್ಮುಲಾಗೆ ತಕ್ಕಂತೆ ಪ್ರಸ್ತುತ ಮಾರ್ಜಿನ್ ಲೆಕ್ಕ ಹಾಕಿ ಅದನ್ನು ಅಪ್ಡೇಟ್ ಮಾಡಿ. ಹಂತ 3, ಮಾರಾಟಗಾರರು ನಿರೀಕ್ಷಿತ ಮಾರ್ಜಿನ್ ಅನ್ನು ನಿರೀಕ್ಷಿತ ಲಾಭಾಂಶದ ಮಾರ್ಜಿನ್ ಕಾಲಂನಲ್ಲಿ ನಮೂದಿಸಬೇಕು. ಹಂತ 4, ಬೆಲೆಯ ಸ್ಪರ್ಧಾತ್ಮಕತೆ ತಿಳಿಯಲು ಮಾರಾಟಗಾರರು ಬೇರೆ ಮಾರಾಟಗಾರರ ಮಾರುವ ಬೆಲೆಯನ್ನು ಪತ್ತೆ ಹಚ್ಚಬೇಕು. ಹಂತ 5, ಪ್ರಸ್ತುತ ಮಾರ್ಜಿನ್ ಹಾಗೂ ನಿರೀಕ್ಷಿತ ಮಾರ್ಜಿನ್ ನಡುವೆ ಹೋಲಿಕೆ ಮಾಡಬೇಕು. ಹಂತ 6, ಹಂತ 4 ಮತ್ತು 5ರ ಆಧಾರದಲ್ಲಿ ವ್ಯಾಪಾರದ ಆದ್ಯತೆಗಳಿಗೆ ತಕ್ಕಂತೆ ಬೆಲೆಯನ್ನು ಬದಲಾಯಿಸಿ. ಹಂತ 7, ಬೆಲೆ ಬದಲಾದಾಗ ವ್ಯಾಪಾರಿಗಳು ಸೆಲ್ಲರ್ ಪ್ಯಾನೆಲ್ನಲ್ಲಿ ಪ್ರತಿ ಉತ್ಪನ್ನಕ್ಕೆ ತಕ್ಕಂತೆ ಅದರ ಬದಲಾದ ಬೆಲೆಯನ್ನು ನಮೂದಿಸಬೇಕು. ಪ್ರತಿದಿನ ಈ ಚಟುವಟಿಕೆ ಮಾಡೋದ್ರಿಂದ, ಅದರಲ್ಲೂ ಹೆಚ್ಚು ಬೇಡಿಕೆ ಇರುವ ಉತ್ಪನ್ನಗಳಿಗೆ ಹೀಗೆ ಮಾಡೋದ್ರಿಂದ ಬೆಲೆಗಳನ್ನು ಟ್ರ್ಯಾಕ್ ಮಾಡಿ ಬೆಲೆ ಸಮಸ್ಯೆಯಿಂದ ಮಾರಾಟಗಾರರು ಆರ್ಡರ್ ಕ್ಯಾನ್ಸಲ್ ಮಾಡೋದನ್ನು ಕಡಿಮೆ ಮಾಡಬಹುದು. ಮಾರಾಟಗಾರರು ಕ್ಯಾನ್ಸಲ್ ಮಾಡೋದಕ್ಕೆ ಒಂದು ಕೊನೆಯ ಕಾರಣ ಇದೆ. ಕೆಲವು ಮಾರಾಟಗಾರರು ಗೊತ್ತಿರುವ ಅಥವಾ ಗೊತ್ತಿಲ್ಲದ ಕಾರಣಗಳಿಂದಾಗಿ ಆರ್ಡರ್ ಪ್ಲೇಸ್ ಮಾಡಿದಾಗ ಪ್ರತಿಕ್ರಿಯೆ ನೀಡದೇ ಇರಬಹುದು ಅಥವಾ ಪ್ರತಿಕ್ರಿಯೆ ನೀಡೋದನ್ನ ನಿಲ್ಲಿಸಬಹುದು. ಆಗ ನೀವೇ ಆರ್ಡರ್ ಕ್ಯಾನ್ಸಲ್ ಮಾಡುವ ಪರಿಸ್ಥಿತಿ ಬರುತ್ತೆ. ಇದು ನಿಮಗೆ ತುಂಬಾ ದೊಡ್ಡ ಸಮಸ್ಯೆ, ಯಾಕೆಂದ್ರೆ ಇದು ಮಾರಾಟಗಾರರ ಉದ್ದೇಶಕ್ಕೆ ಸಂಬಂಧಿಸಿದ ಸಮಸ್ಯೆ. ಇದನ್ನ ಬಗೆಹರಿಸೋಕೆ ಆ ಮಾರಾಟಗಾರರಿಗೆ ಒಂದು ಸಲ ಎಚ್ಚರಿಕೆ ಕೊಡಿ, ಅದಾದ್ಮೇಲೆ ಸುಧಾರಣೆಗೆ ಸಮಯ ಕೊಡಿ. ಇಷ್ಟಾದರೂ ಮಾರಾಟಗಾರನ ನಡವಳಿಕೆ ಬದಲಾಗದಿದ್ದಾಗ ಆ ಮಾರಾಟಗಾರನನ್ನ ಡಿಆಕ್ಟಿವೇಟ್ ಮಾಡಿ. ಒಟ್ಟಿನಲ್ಲಿ ನೀವು ಖಾತ್ರಿಪಡಿಸಬೇಕಾದ್ದು ಏನಂದ್ರೆ, ಮಾರಾಟಗಾರರು ಇನ್ವೆಂಟರಿ ಸ್ಟೇಟಸ್ ಹಾಗೂ ಬೆಲೆಯ ರಿಪೋರ್ಟ್ಗಳನ್ನು ಡೌನ್ಲೋಡ್ ಮಾಡಬೇಕು. ಅತ್ಯಗತ್ಯ ವಿವರಗಳನ್ನು ತುಂಬಲು ಅವಕಾಶ ಇರುವ ರಿಪೋರ್ಟ್ ಅನ್ನು ಸೆಲ್ಲರ್ ಪ್ಯಾನೆಲ್ನಲ್ಲಿ ಒದಗಿಸುವುದು. ಈ ರಿಪೋರ್ಟ್ಗಳನ್ನು ಕ್ರಿಯೇಟ್ ಮಾಡಲು ಹಾಗೂ ಓದಲು ಮಾರಾಟಗಾರನಿಗೆ ತರಬೇತಿ ನೀಡೋದು. ಇನ್ವೆಂಟರಿ ರಿಪೋರ್ಟ್ ಕ್ರಿಯೇಟ್ ಮಾಡಲು ಮಾರ್ಗದರ್ಶಿಗಳನ್ನು ಒದಗಿಸುವುದು. ಎಲ್ಲಾ ಉತ್ಪನ್ನಗಳಿಗೆ ಹಾಗೂ ವಿಶೇಷವಾಗಿ ಹೆಚ್ಚು ಬೇಡಿಕೆ ಇರುವ ಉತ್ಪನ್ನಗಳಿಗೆ ಈ ಚಟುವಟಿಕೆಯನ್ನ ಕಡ್ಡಾಯವಾಗಿ ಮಾಡಿದಾಗ ಬೆಲೆ ಸಮಸ್ಯೆಯಿಂದ ಮಾರಾಟಗಾರರು ಆರ್ಡರ್ ಕ್ಯಾನ್ಸಲ್ ಮಾಡೋದು ಕಡಿಮೆ ಆಗುತ್ತೆ. ನೆನಪಿರಲಿ, ಮಾರಾಟಗಾರ ಆರ್ಡರ್ ರದ್ದುಪಡಿಸುವ ಮರುಪಾವತಿಯು ಇ-ಕಾಮರ್ಸ್ ನಿಯಮಗಳಿಗೆ ಒಳಪಟ್ಟಿರುತ್ತದೆ ಹಾಗೂ ಗ್ರಾಹಕ ಸಂರಕ್ಷಣಾ ಕಾಯ್ದೆ ಅಡಿಯಲ್ಲಿ ಬೆಲೆ ವಂಚನೆಗೆ ಅವಕಾಶವಿರುವುದಿಲ್ಲ. ಈ ಬಗ್ಗೆ ಇನ್ನಷ್ಟು ತಿಳಿಯಲು ಈ QR code ಅನ್ನು ಸ್ಕ್ಯಾನ್ ಮಾಡಿ. ONDCಯ ಅಧ್ಯಾಯ 2ರಲ್ಲಿ ನೀವು ಇದರ ಬಗ್ಗೆ ತಿಳಿಯಬಹುದು. ಬೇರೆ ಬೇರೆ ಮಾರಾಟಗಾರರ ಆರ್ಡರ್ ರದ್ದುಪಡಿಸುವುದನ್ನು ತಿಳಿಸುವುದಕ್ಕೆ ಮಾರ್ಗದರ್ಶಿ ಸೂತ್ರಗಳನ್ನು ಪಾಲಿಸುವಾಗ ಮಾರಾಟಗಾರರು ನಿರ್ವಹಿಸುತ್ತಿದ್ದಾರೆ ಅನ್ನೋದನ್ನ ಖಾತ್ರಿಪಡಿಸಬೇಕು. ಅಳತೆಗಳ ಸಹಾಯದಿಂದ ಅವರ ಕಾರ್ಯಕ್ಷಮತೆ ಅಳೆಯುವುದು ಬಹಳ ಮುಖ್ಯ. ನಾವು ಮೊದಲು ಅಳೆಯಬೇಕಾದ ಅಂಶ ಮಾರಾಟಗಾರರ ರದ್ದತಿ ದರ. ಇದು ಯಾಕೆ ಬೇಕು? ಗ್ರಾಹಕರ ರದ್ದತಿ ದರವನ್ನು ಟ್ರ್ಯಾಕ್ ಮಾಡಲು ಇದು ನಿಮಗೆ ಸಹಾಯ ಮಾಡುತ್ತದೆ.
ಇದನ್ನ ಲೆಕ್ಕ ಹಾಕೋದು ಹೇಗೆ? ಮಾರಾಟಗಾರರ ರದ್ದು ಮಾಡಿದ ಆರ್ಡರ್ಗಳ ಸಂಖ್ಯೆಯನ್ನು ಮಾರಾಟಗಾರರು ಖಾತ್ರಿಪಡಿಸಿದ ಒಟ್ಟಾರೆ ಆರ್ಡರ್ಗಳ ಸಂಖ್ಯೆಯಿಂದ ಭಾಗಿಸಿ ಮತ್ತು ಅದನ್ನು 100ರಿಂದ ಗುಣಿಸಿದರೆ ಆಯಿತು. ಎರಡನೇ ಅಳತೆ ಎಕ್ಸ್ ಶೇಕಡಾಗಿಂತ ಹೆಚ್ಚು ಕ್ಯಾನ್ಸಲ್ ಮಾಡುತ್ತಿರುವ ಮಾರಾಟಗಾರರ ಶೇಕಡವಾರು. ಇದು ಮಾರಾಟಗಾರರ ಗುಣಮಟ್ಟ ಅಳೆಯಲು ಸಹಾಯ ಮಾಡುತ್ತೆ. ಇದನ್ನು ಲೆಕ್ಕ ಹಾಕಲು ಎಕ್ಸ್ ಶೇಕಡಾಗಿಂತ ಹೆಚ್ಚು ನಿರಾಕರಣೆ ಮಾಡುತ್ತಿರುವ ಮಾರಾಟಗಾರರ ಸಂಖ್ಯೆಯನ್ನು ಆರ್ಡರ್ ಖಾತ್ರಿಪಡಿಸುತ್ತಿರುವ ಒಟ್ಟು ಮಾರಾಟಗಾರರ ಸಂಖ್ಯೆಯಿಂದ ಭಾಗಿಸಿ ಭಾಗಲಬ್ಧವನ್ನು 100ರಿಂದ ಗುಣಿಸಿ. ಮಾರಾಟಗಾರರ ರದ್ದತಿ ನಿದರ್ಶನಗಳಲ್ಲಿನ ಮರುಪಾವತಿಗಳು ಇ-ಕಾಮರ್ಸ್ ನಿಯಮಗಳಿಂದ ನಿಯಂತ್ರಿಸಲ್ಪಡುತ್ತವೆ. ಅಲ್ಲದೆ ಗ್ರಾಹಕ ಸಂರಕ್ಷಣಾ ನಿಯಮಗಳು 2020ರ ಅಡಿಯಲ್ಲಿ ಬೆಲೆ ತಿದ್ದುಪಡಿಯನ್ನು ಅನುಮತಿಸಲಾಗುವುದಿಲ್ಲ. ಇನ್ನಷ್ಟು ತಿಳಿಯಲು ಈ QR code ಅನ್ನು ಸ್ಕ್ಯಾನ್ ಮಾಡಿ. ಈ ವಿಡಿಯೋದಲ್ಲಿ ನಾವು ಕಲಿತದ್ದನ್ನ ಸಂಕ್ಷಿಪ್ತಗೊಳಿಸೋಣ. ಮಾರಾಟಗಾರರು ಆರ್ಡರ್ ರದ್ದುಗೊಳಿಸಲು ಇರಬಹುದಾದ ವಿವಿಧ ಕಾರಣಗಳು ಒಳಗೊಂಡಂತೆ ಮಾರಾಟಗಾರರ ರದ್ದತಿಗಳ ಸಮಗ್ರ ಅವಲೋಕನವನ್ನು ನಾವು ನೋಡಿದ್ದೇವೆ. ಅಂತಹ ಸಂದರ್ಭಗಳನ್ನು ಪರಿಣಾಮಕಾರಿಯಾಗಿ ನಿರ್ವಹಿಸಲು ವಿನ್ಯಾಸಗೊಳಿಸಲಾದ ಪ್ರಮಾಣಿತ ಕಾರ್ಯನಿರ್ವಹಣೆಯ ಕಾರ್ಯವಿಧಾನಗಳನ್ನು ಸಹ ನಾವು ಪರಿಶೀಲಿಸಿದ್ದು, ಇದು ನಿಮ್ಮೊಂದಿಗೆ ಸಂಪರ್ಕ ಹೊಂದಿದ ಮಾರಾಟಗಾರರು ಆರ್ಡರ್ಗಳನ್ನು ಸಮರ್ಥವಾಗಿ ನಿರ್ವಹಿಸುವುದನ್ನು ಮುಂದುವರಿಸುತ್ತಾರೆ ಎಂದು ಖಚಿತಪಡಿಸುತ್ತದೆ. ಮುಂದಿನ ವಿಡಿಯೋದಲ್ಲಿ ನಾವು ಗ್ರಾಹಕರು ಆರ್ಡರ್ ಕ್ಯಾನ್ಸಲ್ ಮಾಡಿದಾಗ ಅದರ ನಿರ್ವಹಣೆಯ ಮಾಡೋದು ಹೇಗೆ ಅಂತ ತಿಳ್ಕೊಳ್ಳೋಣ. ಅದಕ್ಕೆ ಕಾರಣ ಏನು ಹಾಗೂ ತಕ್ಷಣದ ಕ್ರಮಗಳ ಮೂಲಕ ಅವುಗಳನ್ನು ನಿಯಂತ್ರಿಸೋದು ಹೇಗೆ ಅಂತ ಅರ್ಥ ಮಾಡಿಕೊಳ್ಳೋಣ. ಇದರ ಬಗ್ಗೆ ಇನ್ನಷ್ಟು ತಿಳ್ಕೊಳ್ಳೋಕೆ ನೀವು ನೋಡಬೇಕಾದ ವಿಡಿಯೋ ಗ್ರಾಹಕರ ರದ್ದತಿಗಳ ನಿರ್ವಹಣೆ.